ಆಗಸ್ಟ್ ಇಪ್ಪತ್ತೊಂದು ಗುರು ಪುಷ್ಯ ನಕ್ಷತ್ರ. ಈ ದಿನ ಗುರು ಪುಷ್ಯ ನಕ್ಷತ್ರ ಯೋಗ ಬಂದಿರುವುದರಿಂದ ಅತ್ಯಂತ ಶುಭಕರ ದಿನವಾಗಿದೆ. ಮಾಡಬೇಕಾದವುಗಳು: ಸ್ನಾನದ ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿ ತಲೆ ಸ್ನಾನ ಮಾಡಿ. ಸ್ನಾನವಾದ ನಂತರ ನಿಮ್ಮ ನಂಬಿಕೆಯ ಗುರುವನ್ನು ಪೂಜಿಸಿ. ಅದು ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ದಕ್ಷಿಣಾಮೂರ್ತಿ ಅಥವಾ ನಿಮಗೆ ಭಕ್ತಿ ಇರುವ ಯಾವುದೇ ಗುರು ಆಗಿರಬಹುದು. ಮನೆಯೊಳಗೆ ಅರಿಶಿನ ಪುಡಿ ಅಥವಾ ಅರಿಶಿನ ಬೇರನ್ನು ತಂದು ಇಡಿ. ಇದು ಐಶ್ವರ್ಯ ಮತ್ತು ದೈವ ಕೃಪೆಯ ಸಂಕೇತ. ಸಾಧ್ಯವಾದರೆ ಮನೆಯಲ್ಲಿ ಗುರುಪೂಜೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿರಿ. ಯಾರಿಗೆ ಜಾತಕದಲ್ಲಿ ಗುರುಬಲ ಅಥವಾ ಗುರುದೋಷ ಇದೆಯೋ ಅಥವಾ ಗುರುಬಲ ಹೆಚ್ಚಿಸಿಕೊಳ್ಳಲು ಕಡಲೆಕಾಳುಗಳನ್ನು ಗುರು ದೇವಾಲಯಕ್ಕೆ ದಾನವಾಗಿ ನೀಡಿ. ಸಾಧ್ಯವಾದರೆ ಕಡಲೆಕಾಳುಗಳನ್ನು ನೆನೆಸಿ ಅದಕ್ಕೆ ಬೆಲ್ಲ ಸೇರಿಸಿ ಪ್ರಸಾದವಾಗಿ ಎಲ್ಲರಿಗೂ ನೀಡಿ. ನೀವು ಸೇವಿಸಿದರೆ ಇನ್ನೂ ಶುಭ. ಎಲ್ಲರಿಗೂ ಒಳಿತಾಗಲಿ. ಆ ಗುರುವಿನ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನವು ಸಮೃದ್ಧಿ, ಶಾಂತಿ ಮತ್ತು ಐಶ್ವರ್ಯಗಳಿಂದ ತುಂಬಲಿ.